ಅಯ್ಯೋ, ಇನ್ನೊಂದು ಎಲ್ಲಿ ಹೋತದ ಸುಟ್ಕೇಸ್? ಈಗ ಅದಕ್ಕೂ ಬೈತಾರ. ಇದು ಯಾರ್ದೋ ಫೋನ್ ಇಲ್ಲೇ ಐತಿ. ಸಣ್ಣಪ್ಪ ಇದಿರ್ಬೇಕು. ಅದು ಕರಿಯೋದೊಂದಿತ್ತಲ್ಲಪ್ಪ ಬ್ಯಾಗ್, ಎಲ್ಲಿ ಹೋತು? ಆ ಮೂಲೆಗಿಟ್ಟದ. ಎಲ್ಲವೂ ಬಟ್ಟೆ ನಿನ್ನೆ ಇಟ್ಕೊಟ್ಟಿನ ಹೊರಗೆ. ಹೊರಗೆ ಯಾಕೆ ತಂದಿಲ್ಲ ಏನ? ಆತ್ ಬಿಡು, ನಾನೇ ಇಡ್ತೀನಿ.
ಸುಮಿತ್ರಾ, ಸುಮಿತ್ರಾ, ನನ್ನ ಫೋನ್ ಎಲ್ಲೈತಿ?
ಅಪ್ಪರ, ಇಲ್ಲೇ ನಿಮ್ದು ಕೊಣಾಗ ಐತ್ರಿ.
ಓ ಮಲ್ಲಿ, ನೀನೇನು ಇಲ್ಲಿ?
ಅದು ಮತ್ತು ಎಲ್ಲವೂ ಸುಟ್ಕೇಸ್ ತುಂಬಿದ್ದಲ್ರಿ ಬಟ್ಟಿನ, ಅವನ್ನ ತಗೊಂಬಂದಿಡು ಅಂದ್ರಿ ಅವ್ವರ್ ಹೊರಗ, ಅದಕ್ಕೆ ತರಕ್ ಬಂದಿದ್ದೆ. ಆದ್ವನ್ರಿ ಅಪ್ಪರ, ಅದು ನಿಮ್ದು ಎಂತದ ಲ್ಯಾಪ್ಟಾಪಿಂದ ಬ್ಯಾಗ್ ಅಂತೀರಲ್ರಿ, ಅದು ತಗೊಂಡೋಗಿರನ್ರಿ?
ಪರವಾಗಿಲ್ಲ, ನಿನಗೂ ಎಲ್ಲ ಗೊತ್ತಾಗುತ್ತಲ್ಲ.
ಏಯ್, ದಿನ ಬೆಳಗಾದ್ರೆ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತೀವಿ, ಗೊತ್ತಾಗದಲ್ಲನ್ರಿ? ಈಗಂಕ್ರ ಅವ ಬರ್ತಾವ ಬರೀ ರೀಲ್ಸ್, ಅವು ಲ್ಯಾಪ್ಟಾಪು, ಮೊಬೈಲ್ ಇವರಿ ಈಗ ಎಲ್ಲ. ರಿಂಗ್ ಲೈಟ್, ರೀಲ್ಸ್ ಮಾಡಕ್ರಿ. ಅಪ್ಪರ, ನಿಮ್ಮ ಎರಡು ಬ್ಯಾಗು ರೆಡಿ ಅದಾವ ನೋಡ್ರಿ. ಈಗ ಮತ್ತ ಸುಮಿತ್ರ ಅವರು ಅವು ಏನ ಮಾಡ್ಕೊಳಕತ್ತಾರ್ರಿ, ಸುರುಳಿ ಹೋಳಿಗಿನ ಏನ ಅತ್ತಿಯರ ಅವರು ಸೇರಿ. ಅಲ್ರಿ ಅಪ್ಪರ.
ನಿನಗೆ ಹೆಸರಿ ಹೇಳಿ ಮಲ್ಲಿ, ಅಪ್ಪಾರ ಅಂತ ಕರಿಬೇಡ, ಪ್ರತಾಪ್ ಅಂತ ಕರಿ ಅಂತ ಹೆಸರು ಹೇಳಬೇಕು. ಅಲ್ಲಿ ನಂದು ಲ್ಯಾಪ್ಟಾಪ್ ಚಾರ್ಜರ್ ಐತೆ ನೋಡು, ಆ ಕಡೆ ಇಟ್ಟಿದ್ದೆ ನಾನು, ಅದನ್ನು ಕೊಡು.
ಅದನ್ರಿ, ಕೊಡ್ತೀನಿ ತಡ್ರಿ. ಮತ್ತೆ ಅಲ್ಲೊಂದು ಐತಲ್ರಿ ಅಪ್ಪರ. ಯಪ್ಪ, ಎಂತ ಹೆದ್ರಿದೀನ್ರಿ.
ಮತ್ತು ನೀನ ಅಲ್ಲಿ ಕರೆದಿದ್ದು ಅಲ್ಲೊಂದು ಐತಿ ಅಂತಂದು.
ಮತ್ತದು ಅಪ್ಪರ, ಒಂದಿಟ್ಟು ಹಿಂದಕ್ಕೆ ಸರಿ ರೀ.
ಏ ಹಗರ್ಕ ಬೀಳ್ತಿದೆ.
ಅಪ್ಪರ, ಕೈ ಬಿಡ್ಬೇಡ್ರಿ, ಕರೆನ ಬೀಳ್ತೀನಿ, ಕೈ ಹಿಡ್ಕೋರಿ.
ಒಮ್ಮೆ ನಾನೇನಾರ ಕೈ ಹಿಡ್ದೆ ಅಂದ್ರೆ ಕೊನೆವರೆಗೂ ಬಿಡಲ್ಲ ಮಲ್ಲಿ.
ಅಪ್ಪರ ಬಿಡ್ರಿ, ಅಪ್ಪರ್ ಬರ್ತಾರ ಬಿಡ್ರಿ. ಸುಮಿತ್ರಕ್ಕ ಗೊತ್ತಾದ್ರ ಬೇಜಾರ್ ಮಾಡ್ಕೋತಾರ ಬಿಡ್ರಿ.
ಮಲ್ಲಿ, ನಾನು ನಿನ್ನನ್ನು ಸಣ್ಣಕ್ಕಿದ್ದಾಗ ನೋಡಿದ್ದು ಖರೆ. ಅವಾಗ ಮೂನ್ಯಾಗ ಸಿಂಬಳ ಸುರಿಸ್ಕೊಂಡು ಹೆಂಗೆ ಬೇಕು ಹಂಗೆ ಬಟ್ಟೆ ಹಾಕ್ಕೊಂಡು ಹರಕ್ಲು ಮುರ್ಕುಲು. ಆದ್ರೆ ಈ ಹಳ್ಳಿ ಬ್ಯೂಟಿ ಇಷ್ಟು ಚಂದ ಇರುತ್ತಂತ ಅನ್ಕೊಂಡಿರ್ಲಿಲ್ಲ ನಾನೀಗ.
ಅಪ್ಪರ, ಕೈ ತೆಗೀರಿ.
ಅಷ್ಟು ಸುಲಭಕ್ಕೆ ನಾನು ನಿನ್ನ ಬೀಳಕ್ಕೂ ಬಿಡಲ್ಲ, ನಿನ್ನ ಕೈನೂ ಬಿಡಲ್ಲ ಮಲ್ಲಿ. ನೀ ಹ್ಞೂ ಅಂದ್ರೆ ನಾನು ನಿನ್ನ ಇನ್ನೊಂದು ಮದುವೆ ಆಗ್ಲಾ?
ಅಪ್ಪರ, ನಿಮ್ಗೇನ್ ತಲೆಗಿಲಿ ಕೆಟ್ಟತನ್ರಿ? ನಿಮ್ಗೆ ಹಳ್ಳಿ ಅಂದ್ರನ ಇಷ್ಟ ಇಲ್ಲ ಮೊದ್ಲ. ಹೊಕ್ಕಿನಿ ಹೊಕ್ಕಿನಿ ಅಂತಂದು 2 ದಿನಕ್ಕೆ ಊರಿಗೆ ಹೊಂಟಿರಿ. ಇನ್ನು ನನ್ನಂತ ಹಳ್ಳಿ ಮಬ್ಬನ್ ಮದುವೆಗೆ ಏನ್ ಮಾಡ್ತೀರಿ? ಅದ್ರಾಗ ನೋಡ್ರಿ, ನಮ್ ಸುಮಿತ್ರಕ್ಕ ಎಷ್ಟು ಚಂದ ಅದಾಳ. ಅವರಷ್ಟು ನಾ ಚಂದಿಲ್ಲ, ಅವರಷ್ಟು ನಾ ಓದಿಲ್ಲ, ಅವ್ರಂಗ ನಂಗೆ ಇರೋಕ್ಕೂ ಬರಲ್ಲ. ನನ್ನಂತಕ್ಕಿನ ಮದುವೆಗೆ ಏನ್ ಮಾಡ್ತೀರಿ? ನಮ್ಮಪ್ಪನಂಗ ಗಂಡ್ ನೋಡಕತ್ತಾನ್ರಿ, ಗಂಡ್ ನೋಡ್ ಮದ್ವೆ ಮಾಡ್ತಾನ.
ಏನು ಮಾಡ್ತಿ ಅವ್ನ ಮದುವೆಗೆ? ಏನು ಮಾಡ್ತೀನಿ ಹೇಳು? ಅದ ಈಗ ನಿಮ್ಮಪ್ಪನಂಗೆ ಯಾರ್ದಾರ ಮನ್ಯಾಗ ಹಿಂಗೆ ಹೊಲ್ದಾಗ ಕೆಲಸ ಮಾಡೋ ನೋಡಿ ಮದುವೆ ಮಾಡ್ಕೊಡ್ತಾನೆ, ಬಿಟ್ರೆ ಬೇರೆ ಏನು ಮಾಡ್ತಾನೆ ನೋಡು ಮಲ್ಲಿ. ಈಗ ನಾ ಹೋಗ್ತಿರ್ಬೋದು ಊರಿಗೆ, ಮತ್ತೆ ನಾ ಬಂದ ಬರ್ತೀನಿ ಹಬ್ಬಕ್ಕೆ. ಅವಾಗ ನಾನು ನಿನ್ನ ಮದುವೆ ಆಗೇ ಆಗ್ತೀನಿ. ನನ್ನ ಮೇಲೆ ನಂಬಿಕೆ ಐತಲ್ಲ?
ಏ ಅಪ್ಪರ, ಸಾಕ್ ತೆಗೀರಿ ನಿಮ್ಮ ಹುಡುಗಾಟ್ಕಿ, ಬಿಡಿ ನನ್ನ ಕೈ. ಏಟತ್ತಂತ ಹಿಂಗ ಬಗ್ ನಿಂದ್ರಲೆ ನಾನು.
ಏ ಹುಚ್ಚಿ, ನಿನ್ನ ಆಣೆಗೂ ನಾ ಕರೆ ಹೇಳಕತ್ತೀನಿ. ನಿನ್ನ ನೋಡ್ದಾಗಿಂದ ನಿನ್ನ ಮೇಲೆ ಭಾಳ ಇಷ್ಟ ಆಗೈತೆ ನಂಗೆ. ಅದಕ್ಕೆ ಹೇಳಕತ್ತೀನಿ, ನಾನು ನಿನ್ನನ್ನು ಮದುವೆ ಆಗ್ತೀನಿ. ಏನು?
ಸರಿ ಸರಿ, ಬರ್ರಿ, ನಿಮ್ಮ ಫೋನ್ ತಗೋರಿ, ಇಲ್ಲ ಐತ್ ನೋಡ್ರಿ. ನಾನು ಹೊರಗಿಟ್ಟಿರ್ತೀನಿ ನಿಮ್ಮ ಎಲ್ಲ ಬ್ಯಾಗ, ಬರ್ರಿ. ಏನಾಗಿತ್ತು ನಿಮ್ಗೆ ಇವತ್ತು? ಬಿಡ್ರಿ ನನ್ನ ಕೈನ. ಮನ್ಯಾಗ ಎಲ್ಲರೂ ಅದಾರ, ಯಾರು ಗೊತ್ತಾತು ಅಂದ್ರೆ ನನಗೆ ಆಮೇಲೆ ನಿಮ್ಮ ಮನೆಗೆ ಬರೋದ ವಜ್ಜೈತಿ. ಬಿಡ್ರಿ, ನೀವು ಬಿಡ್ತೀರಾ ಇಲ್ಲ?
ಅಲ್ಲ, ಸಣ್ಣಕ್ಕಿದ್ದಾಗೆಲ್ಲ ನಂಗೆ ಮಾವ ಮಾವ ಅಂತ ಕರಿತಿದ್ದಿ, ಬುದ್ಧಿ ಬಂದಂಗೆಲ್ಲ ಅಣ್ಣ ಅಂದಿ, ಆಮೇಲೆ ಈಗ ಅಪ್ಪರ ಮಾಡ್ಬಿಟ್ಟೆ ನನಗೆ. ಅಷ್ಟು ವಯಸ್ಸಿಗೆ ಮಾಡಿ ನಂಗೆ.
ನೀವು ಕೈ ಬಿಡ್ರಿ ಇಲ್ಲಿ ಅಪ್ಪರ, ನಾ ಹೇಳ್ತೀನಿ. ಅಪ್ಪರ, ನನ್ನ ಕೆಲಸದವು ಅದೊಂದು ಚಾರ್ಜರ್ ಕೊಡ್ತೀನಿ, ಬಿಡ್ರಿ. ನೀವು ಸಾವ್ಕಾರು, ಈಗ ಏನೇನ ಹೇಳಿ ಮಳ್ ಮಳ್ ಮಾತಾಡ್ತೀರಿ, ನಾಳೆ ಅರ್ಧದಾಗ ಕೈ ಕೊಟ್ಟು ಹೋಗ್ತೀರಿ. ನಿಮ್ಗೆ ಎದಕ್ ಬೇಕು? ಈಗಾಗಲೇ ನಿಮ್ಗೆ ಎರಡು ಮಕ್ಕಳದವು, ಮೂರನೇ ಮಗುನೂ ತಯಾರು ಮಾಡಿರಿ. ಮತ್ತೆ ಈ ಬಡವಿ ಮ್ಯಾಗ, ಹಳ್ಳಿ ಹೆಂಗಸಿನ ಮ್ಯಾಗ ನಿಮ್ಗೆ ಯಾಕೆ ಇಷ್ಟ? ಹಳ್ಳಿ ಅಂದ್ರನ ಇಷ್ಟ ಇಲ್ಲ, ಇನ್ನು ಈ ಹಳ್ಳಿ ಮಲ್ಲಿ ಮ್ಯಾಗ ಯಾಕೆ ನಿಮ್ಗೆ ಇಷ್ಟ ಇಷ್ಟ?
ಇದು ಅನ್ಫಿಲ್ಟರ್ಡ್ ಬ್ಯೂಟಿ, ಅದು ನಿನಗೆ ಅರ್ಥ ಆಗಲ್ಲ. ಏನು ಚಂದದಿ ಗೊತ್ತ ನೀನು, ಅನ್ಟಚ್ಡ್ ಮತ್ತು ಏನಂತಾರ, ನಿಂಗೆ ಅರ್ಥ ಆಗಲ್ಲ ಬಿಡು. ನೀನೊಂಥರ ಪ್ಯೂರ್ ನೀನು, ಅದಕ್ಕೆ ನಂಗೆ ನೀ ಇಷ್ಟ ಆಗಿದೆ. ಒಂಚೂರು ಸೆಂಟು ಹೊಡೆದು ಇನ್ನೊಂದ್ಸರಿ ನಿನಗೆ ಶಾಂಪೂ ಹಾಕಿ ಜಳಕ ಮಾಡಿಸ್ಬಿಟ್ರೆ ನೀನು ಏನು ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ. ಈಗ ನೋಡು ಹೆಂಗೆಲ್ಲ ಬಟ್ಟೆ ಹಾಕೋತಿ ನೀನು. ಮಲ್ಲಿ, ನೋಡಿಲ್ಲ ನನ್ನ.
ಬ್ಯಾಡ್ರಿ ಅಪ್ಪರ, ನೀವೆಲ್ಲಿ ನಾನೆಲ್ಲಿ? ಆ ಸೆಂಟ್ ಹೊಡೆದು ನನಗೆ ಇನ್ನೊಂದ್ಸರಿ ಶಾಂಪೂ ಹಾಕಿ ಜಳಕ ಮಾಡ್ಸೋದ್ರೆ ಎದಕ್ಕೆ ನಿಮಗೆ ಆ ಗೋಳು? ನಾವು ಅಪ್ಪ ತೋರ್ಸಿರೋ ಹುಡುಗನ ಮದುವೆಯಾಗ ನಾ ಆರಾಮಿರ್ತೀನಿ. ಇವೆಲ್ಲ ಬ್ಯಾಡ್ರಿ, ನೀವು ಆರಾಮಿರಿ.
ಆಯಿತು, ಒಂದು ಒಪ್ಪಂದಕ್ಕೆ ಬರೋಣ. ನಂಗೆ ನೀ ಬೇಕು ಮಲ್ಲಿ, ನಂಗೆ ನೀ ಬೇಕು, ನಂಗೆ ನೀ ಬೇಕೇ ಬೇಕು. ನಾನಂದ್ರೆ ಇಷ್ಟ ಇಲ್ಲ ನಿಂಗೆ? ಸಣ್ಣಕ್ಕಿದ್ದಾಗ ನಾನು ಸುತ್ತಮುತ್ತನ ಸುತ್ತಿದ್ದೆ, ನಾನು ನೀನು ಎಷ್ಟು ದೂರ ಹೋಗಂದ್ರೂ ಹೋಗ್ತಿರ್ಲಿಲ್ಲ. ಈಗ ನಾನಂದ್ರೆ ಇಷ್ಟ ಇಲ್ಲ ನಿಂಗೆ?
ಅಪ್ಪರ, ನೀವು ಮೂರು ಮಕ್ಕಳು ತಂದಿರಿ, ಈಗ ನಿಮ್ಮಾಗ ಹೆಂಗ್ ಮನಸ್ಸು ಬರುತ್ತಾ? ಅವಾಗ ಬುದ್ಧಿ ಇದ್ದಿದ್ದಿಲ್ಲ, ನಿಮ್ ಹಿಂದಿಂದ ಸುತ್ತಿದ್ದೆ. ಈಗೂ ಹಂಗ ಮಾಡಕ್ಕಾಗತ್ತನ್ರಿ? ನೀವು ಕೈ ಬಿಡ್ರಿ ಮೊದ್ಲು, ಅವರ ಕರೆಕತ್ತಾರ.
ನೋಡ್ ಮಲ್ಲಿ, ಅವರೆಲ್ಲರೂ ಕೆಳಗದಾರ, ಅವ್ರವ್ರ ಕೆಲಸದಾಗ ಭಾಳ ಅಂದ್ರೆ ಭಾಳ ಬ್ಯುಸಿ ಅದಾರ. ನಾ ಈ ಹಳ್ಳಿಗೆ ಬರಕ್ಕೆ ಕಾರಣನ ನೀನು ಮಲ್ಲಿ.
ಬಿಡ್ರಿ, ನೀವು ಕೆಮ್ಮಕತ್ತೀರಿ, ನೀರು ತರ್ತೀನಿ.
ಇಲ್ಲ, ಈ ಕೈ ನಾ ಬಿಡಕ್ಕೆ ಹಿಡ್ದಿಲ್ಲ. ನಂಗೆ ನೀ ಬೇಕು, ನೀ ಬೇಕು ಅಷ್ಟ. ನೋಡು, ನೀ ಹ್ಞೂ ಅಂದ್ರೆ ನಾನು ಹಿಂಗೆ ತಾಳಿ ಕಟ್ಟಿ ಹೆಂಡತಿಯಾಗಿ ಇಟ್ಕೋತೀನಿ. ಅದನ್ನು ಬೇಡ ಅಂದ್ರೆ ನೀ ತಲೆ ಕೆಡ್ಸ್ಕೊಬೇಡ. ನಿಂಗೆ ಯಾರು ಬೇಕೋ ಅವ್ನು ನೋಡಿ ಮದುವೆ ಆಗು. ಆದ್ರೆ ನಂಗೆ ನೀ ನೆನಪಾದಾಗ ನೀ ಬರಬೇಕು ಅಷ್ಟ. ನಿಂಗೆ ಇಷ್ಟ ಐತಿ ಅಂತ ತಿಳ್ಕೊತೀನಿ, ಮತ್ತೆ ಬರ್ತೀನಿ ಮಲ್ಲಿ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ನಿಮ್ಮ ಸುಮಿತ್ರಾ ಅಕ್ಕನಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ.
ಮಲ್ಲಿ, ಮಲ್ಲಿ.
ಬಿಡ್ರಿ, ಅಕ್ಕ ಬಂದ್ರು, ಬಿಡ್ರಿ.
ಓ, ನೀವಿಲ್ಲದಿರಾ? ಮಲ್ಲಿ, ಯಾಕೆ ಹಂಗೆ ನಿಂತ್ಕೊಂಡು?
ಅಕ್ಕ.
ಅಕ್ಕ, ಏನಿಲ್ಲ, ಅದು ಅಪ್ಪರಿಗೆ ಅದ್ಯಾವ್ದೋ ಚಾರ್ಜರ್ ಅಂತ ಅದನ್ನ ಕೊಡಕತ್ತಿದ್ದೆ. ನಂಗೆ ನೀ ಕರ್ದಿದ್ ಕೇಳಲಿಲ್ಲಕ್ಕ.
ಇರ್ಲಿ ಬಿಡು, ಇವರ ಫೋನು ಅಂತಂದು ಕೂಗಕತ್ತಿದ್ರಲ್ಲ, ಅದಕ್ಕೆ ಸಿಗ್ತಾ ಇಲ್ಲ ಅಂತ ನಾ ಬಂದವ.
ಹ್ಞೂ ಸುಮಿತ್ರಕ್ಕ, ನಾನ ಹುಡುಕಿ ಕೊಟ್ಟೆ ಅದು ಅಪ್ಪರಿಗೆ.
ಏನು ಸಣ್ಣಕ್ಕಿದ್ದಾಗಿದ್ದಾಗ ಮಾವ ಅಂತಿದ್ದೆ ಅಂತ ಈಗೂ ಮಾವನ ಅನ್ನಕತ್ತೇನು? ಅನ್ನನ್ನು ಪರವಾಗಿಲ್ಲ, ಅವ್ರೇನು ಅನ್ಕೊಳಲ್ಲ ಅಲ್ಲೇನ್ರಿ?
ಹ್ಞೂ ಮಲ್ಲಿ, ಮಾವನ ಅನ್ನು, ಪರವಾಗಿಲ್ಲ.
ಅಕ್ಕ, ಏನಾರ ಐತನ ಮತ್ತೆ? ನಾನು ಇವನ್ನ ಕಾರ್ನಾಗಿಡ್ಲಾ?
ಅಲ್ಲ, ನಮ್ಮ ಮನೆಯರ್ಗಿಂತ ನಿನಗ ನಮ್ಮನ್ನು ಕಳ್ಸಕ್ಕೆ ಬಹಳ ಆತ್ರ ಐತಿ ಬಿಡು, ಹೋಗ್ಬಿಡ್ಲಾ?
ಇಲ್ಲಕ್ಕ, ನಾನು ಹೊಕ್ಕಿರಂತನ ಭಾಳ ಬೇಸರ ಆಗೈತಿ, ಅದಕ್ಕ ಸುಮ್ಮನೆ ನಿಂತಿದ್ದೆ. ನೀವು ನೋಡಿದ್ರೆ ಹಿಂಗಂತೀರಲ್ಲ.
ಸರಿ, ಮತ್ತೆ ಬರ್ತೀವಂತ ತಗೋ ಹಬ್ಬಕ್ಕೆ. ರೀ ಬರ್ರಿ, ಎಲ್ಲರೂ ಕಾಯಕತ್ತಾರ. ದೊಡ್ಡ ಮೈನ ಸಣ್ಣ ಮೈನ ಇಬ್ಬರು ಬಂದಾರ, ಅತ್ತಿಯರು ಮಾವರು ಕರೆಯಕತ್ತಾರ. ಆಕಿ ತರ್ತಾಳ ಮಲ್ಲಿ ಲಗೇಜ್ನ, ನೀವು ಕೆಳಗೆ ಬರ್ರಿ, ನಾವು ಆಶೀರ್ವಾದ ತಗೊಂಡು ಹೋಗೋಣ. ಹುಡುಗರಾಗ್ಲಿ ಕಾರ್ ಹತ್ರ ಹೋಗ್ಯಾರ.
ಹಾಂ ಹೌದು, ಲಘು ಹೋಗಬೇಕು, ನನ್ನೊಬ್ರು ಕ್ಲೈಂಟ್ ಅದಾರ, ನನ್ನ ಸ್ವಲ್ಪ ಕೆಲಸ ಐತಿ, ಹೋಗೋಣ ಅಂತ. ಹ್ಞೂ.
ಹ್ಞೂ ರೀ, ಮತ್ತು ನೀವು ಅವಸರ ಮಾಡೋದಕ್ಕೆ ನಾನು ಎಲ್ಲ ಸರ ಸರ ತಯಾರಾದೆ. ಮೊದ್ಲ ಇಡ್ಲಿ ಮಾಡಿದ್ರು ಚಂದಾಗ, ಹುಡುಗರು ತಿನ್ನಲಿಲ್ಲ, ನಾನು ತಿನ್ನಲಿಲ್ಲ. ನಿಮ್ಮ ಅವಸರಕ್ಕೆ ಉಂಟುಂಟ್ಲೆ ಹೋಗೋಣ, ಸಂಜೆ ಮುಂದೆ ಹೋಗಿ ಮುಡ್ತೀವಿ ಅಂದ್ರಿ ಅಂತಂದು. ಈಗ ನೋಡಿದ್ರೆ ನೀವ ಕೆಳಗೆ ಬರುವಲ್ರಿ, ಬರ್ರಿ.
ಏ, ಅಲ್ಲೇ ಎಲ್ಲಾರು ಇಡ್ಲಿ ತಿನ್ನಣ, ಮತ್ತೆ ನೀ ಅದನ್ನೆಲ್ಲ ಕಟ್ಕೊಂಡು ತಿನ್ನಣ್ರಿ ಅಂತ ಅದಕ್ಕೊಂದು ಅರ್ಧ ಗಂಟೆ ನಿಲ್ಲಿಸ್ಕೊಂಡು ನಿಂತ್ಕೊಬಿಡ ಕಾರು, ಹೇಳಿ ನೋಡು.
ಇಲ್ಲ, ಮತ್ತು ಹುಡುಗರಿಗೆ ಹೊಟ್ಟೆ ಹಸಿವಾಗೈತೆ ಅಂದ್ರೆ ಮತ್ತೆ ಏನ್ರ ಕೊಡಿಸ್ಬೇಕಲ್ರಿ.
ಅದು ಏನಾರ ತಿನ್ಕೊಂಡು ಬರ್ತಾರ, ನೀನ್ ನಿಲ್ಲಿಸು, ಮತ್ತೆ ನೀರು ತಗೊಂಡ್ ಬಾ, ತಿನ್ನೋಣ, ನಿಲ್ಲಿಸ್ರಿ, ಅಲ್ಲಿ ನಿಲ್ಲಿಸ್ರಿ, ಆ ಹೊಲ್ದಾಗ ನಿಲ್ಲಿಸ್ರಿ, ಇವನ್ನೆಲ್ಲ ರಗಳೆ ಹಚ್ಬೇಡ. ತಿನ್ನಂಗಿದ್ರೆ ಇನ್ನೊಂದು 10 ನಿಮಿಷ ಕೊಡ್ತೀನಿ, ತಿನ್ಕೊಂಬಿಡು, ಹುಡುಗರಿಗೂ ತಿನ್ಸು, ಹೋಗು.
ಹ್ಞೂ ಸರಿ ಆಯಿತು, ನೀವು ಬರ್ರಿ.
ನಿಂತ್ಕೊಂಮಲ್ಲಿ, ವಾಪಸ್ ಬಂದಾಗ ನೀ ನನ್ನ ಮದುವೆಗೂ ಒಪ್ಕೊಳ್ಳೇಬೇಕು ಮಲ್ಲಿ.